ಜೋಯಿಡಾದ ಪ್ರಗತಿಪರ ಕೃಷಿಕ ಹಾಗೂ ಗುತ್ತಿಗೆದಾರ ಚಂದ್ರಕಾಂತ್ ದೇಸಾಯಿಯವರಿಗೆ ಧಾರವಾಡದಲ್ಲಿ ಸನ್ಮಾನ. ಬಣ್ಣದ ಮನೆ ಸಂಸ್ಕೃತಿ ವೇದಿಕೆ ರಿಜಿಸ್ಟರ್ಡ್ ಗದಗ, ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿ ಮತ್ತು ಧಾರವಾಡ ಬಾಲಭವನ ಸೊಸೈಟಿ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಡಿ ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ನಡೆದ ಚಿಣ್ಣರ ಚಿತ್ರ ಚಿತ್ತಾರ 2023-24ರ ರಾಷ್ಟ್ರಮಟ್ಟದ ಮಕ್ಕಳ ಚಿತ್ರಕಲೋತ್ಸವ ಕಾರ್ಯಕ್ರಮದಲ್ಲಿ ಜೋಯಿಡಾದ ಪ್ರಗತಿಪರ ಕೃಷಿಕರು, ಗುತ್ತಿಗೆದಾರರು ಹಾಗೂ ಜೋಯಿಡಾ ತಾಲೂಕು ಮರಾಠ ಸಮಾಜದ ಅಧ್ಯಕ್ಷರು ಮತ್ತು ಸಮಾಜ ಸೇವಕರಾದ ಚಂದ್ರಕಾಂತ್ ದೇಸಾಯಿಯವರನ್ನು ಅವರ ಕೃಷಿ ಮತ್ತು ಕಲಾ ಸೇವೆಯನ್ನು ಗುರುತಿಸಿ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ವಿಧಾನ ಪರಿಷತ್ ಸದಸ್ಯರಾದ ಎಸ್.ವಿ. ಸಂಕನೂರವರು ಚಂದ್ರಕಾಂತ್ ದೇಸಾಯಿ ಅವರನ್ನು ಸನ್ಮಾನಿಸಿದರು.